ಇವತ್ತು ನಾವು ಸಬ್ ಸಾಯ್ಲರ್ ಯುಟಿಲೈಸ್ ಯಾವ್ದಕ್ಕೆ ಮಾಡಬೇಕು ಅಂದರೆ
ನೀವು ಒಂದು ಇದೇನು ಒಂದೇ ಇದೈತ್ರಲ್ಲ, ಇದು ಭೂಮಿ ಒಳಗೆ ಇಳಿದ ಮೇಲೆ ಯಾವ ಟೈಪ್ ವರ್ಕ್ ಮಾಡ್ತೈತಿ?
ಸರ್, ರೇಟ್ ಏನೈತ್ರಿ ಇದ್ರದ್ದು ರೀ?
ಇದ್ರದ್ದೀಗ
ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ನಾವು ಈಗ ಭೂಮಿ ತಯಾರು ಮಾಡ್ತಿದ್ದು ರೋಡ್ ಮಾಡಲು JCB ಹಾಗೂ ಟ್ರ್ಯಾಕ್ಟರ್ಗಳಿಂದ ಪೂರ ಭೂಮಿಯೆಲ್ಲ ಪೂರ ಗಟ್ಟಿಯಾಗಿತ್ತಿದೆ. ಈ ಗಟ್ಟಿಯಾಗಿದ್ದಿಂದ ನಾವು ಬರೀ ಒಂದು ಪಲ್ಟಿಯಿಂದ ಹೊಡೆದ್ರೆ ಅದಕ್ಕೆ 1.5 ಫೂಟ್ ಅಷ್ಟೇ ನಮಗೆ ಇದಾಗ್ತೈತಿ. ಅದಕ್ಕಿಂತ ಕೆಳಗೆ ಪೂರ ಗಟ್ಟಿ ಆಗೋದ್ರಿಂದ ನಮ್ಗೆ 2-2.5 ಫೂಟ್ ಪಳ್ಳಾಗೋದ್ರಿಂದ ನಮ್ಮ ಜೈವಿಕ ಕಬ್ಬಿನಲ್ಲಿ ಹಾಗೂ ಯಾವುದೇ ಬೆಳೆಯಲ್ಲಿ ಜೈವಿಕ ಕ್ರಿಯೆ ಭಾಳ ಚೆನ್ನಾಗಿ ಆಗ್ತೈತಿ. ಅದ್ರ ಸಂಬಂಧ ಈಗ ನಾವು ಲಿಮ್ಕೆನ್ ಕಂಪ್ನಿದ ಸಬ್ ಸಾಯ್ಲರ್ ಒಂದು ತರಿಸಿ ನಾವು ಅದನ್ನ ಟ್ರಯಲ್ ನೋಡ್ಬೇಕಂತೇಳಿ ಇಲ್ಲಿ ಈ ಭಾಗದಲ್ಲಿ ಆಲ್ಮೋಸ್ಟ್ ಈ ಭಾಗದಲ್ಲಿ ಪ್ರಥಮವಾಗಿ ಇದನ್ನ ನಾವು ಪ್ರಯತ್ನ ಮಾಡತ್ತೀವಿ.
ಸಬ್ ಸಾಯ್ಲರ್
ಸಬ್ ಸಾಯ್ಲರ್ದಿಂದ ನಮಗೆ ಈಗ 2ರಿಂದ 2.5 ಫೂಟ್ ಭೂಮಿ ಪೊಳ್ಳು ಮಾಡಿ ಜೈವಿಕ ಕ್ರಿಯೆ ಆಗಲಿ, ಬೇರೆ ಇಳ್ಯಾಕ ಪ್ರಮಾಣ ಆಗಲಿ ಎಲ್ಲ ಒಂದು ಚೆನ್ನಾಗಿ ಆಗ್ತೈತೆ ಒಂದು ಉದ್ದೇಶದಿಂದ ನಮ್ಮ ರುದ್ರಕರ್ಮ ಹಾಲಪ್ಪನವ್ರ ಸರ್ ಅವರು ಆಲ್ರೆಡಿ ಒಂದು ಬುಕ್ ಬರೆದಿರು. ಅದರಲ್ಲಿ ಎಲ್ಲ ಡಿಟೇಲಾಗಿ ಸಬ್ ಸೋಲಾರ್ ಬಗ್ಗೆ ಎಲ್ಲ ಡಿಟೇಲಾಗಿ ಕೊಟ್ಟಿದ್ದರು. ಹಾಗೂ ಹಾಲಪ್ಪನವ್ರ ಸರ್ ಜೋಡಿ ಅವರು ಅವ್ರ ಜೋಡಿ ಮಾತಾಡಿ ಅದು ಸಬ್ ಸೋಲಾರಿಂದ ಯಾವ ಟೈಪ್ ಭೂಮಿ ಪೊಳ್ಳಾಗ್ತೈತಿ ಅನ್ನೋದು ಇದು ನೋಡೋ ಸಂಬಂಧ ಈ ಸಲ ಈಗ ಒಂದು ಇದು ತಂದೆವು. ಇವರು ತಮ್ಮ ಪರಿಚಯ.
ಸುಜಿತ್. ನಮಸ್ಕಾರ ರೀ, ನಾನು ಸುಜಿತ್ ತೇಲಿ ಅಂತೇಳಿ ಲಿಮ್ಕನ್ ಕಂಪ್ನಿ ಕಡೆಯಿಂದ ಪದ್ಮಾವತಿ ಅಗ್ರೋ ನಿಪ್ಪಾಣಿ ವತಿಯಿಂದ ಬಂದೀನಿ. ಇವತ್ತು ನಾವು ಸಬ್ ಸಾಯ್ಲರ್ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಅಥವಾ ಡೆಮೋ ಮಾಡಲಿಕ್ಕೆ ಇಲ್ಲಿ ಬಂದಿದ್ವಿ. ಸಬ್ ಸಾಯ್ಲರ್ ಯೂಸ್ ಮಾಡಿದ್ರಿಂದ ಆಗುವಂಥ ಲಾಭಗಳು ಆಲ್ರೆಡಿ ಸರ್ಗಳು ಒಂದು ಸ್ವಲ್ಪ ಸಂಕ್ಷಿಪ್ತೊಳಗೆ ಹೇಳ್ಯಾರ್ರಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಇನ್ ಡೀಟೇಲ್ ಆಗಿ ಸಬ್ ಸಾಯ್ಲರ್ದ ಮಾಹಿತಿ ಕೊಡ್ತೇನೆ ರೀ.
ಓಕೆ,
ಇದು ಆ್ಯಕ್ಚುಲಿ ಇದು ಊರು ಯಾವ್ದು ನಮ್ಮದು ಮೊದಲು?
ಇದು ನಮ್ಮದು Bellad Bagewadi ರೀ.
Bellad Bagewadi.
Bellad Bagewadi ರೀ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ರೀ.
ಹಾಂ,
ಈಗ ನಮ್ಮದೊಂದು Sugarcane Kalpavruksh Group ಐತಿ. ಈ ಗ್ರೂಪ್ನವ್ರು ಎಲ್ಲರೂ ಸದಸ್ಯರು ರಮೇಶ್ ಕತ್ತಿಯವರು, ಮಾಳ್ಗಿ ಮುರುಗೇಶ್ ಅವರು, ವಿನೋದ್ ಕತ್ತಿಯವರು ಹಾಗೂ ರಮೇಶ್ ಕಬ್ಬೂರ್ ಅವರು, ಸುರೇಶ್ ಪಾಟೀಲ್ ಅವರು, ಆಮೇಲೆ ನಾಗರಾಜ್ ಗೌಡರು, ಇವರೆಲ್ಲ ನಮ್ಮ ಯಕ್ಕುಂಡಿಂದ, ಆಮೇಲೆ ಗೋಕಾಕ್ ತಾಲೂಕು, ಮಮದಾಪುರ, ಸೌದತ್ತಿ ತಾಲೂಕು ಯಕ್ಕುಂಡಿಂದ ನಮ್ಮ ಎಲ್ಲ ನಮ್ಮ ಸದಸ್ಯರು ಇವರು.
ನಮಸ್ಕಾರ. ಹಾಂ ರೀ, ಹಾಂ ರೀ, ಹಾಂ ರೀ,
ಇವರೆಲ್ಲರೂ ಬಂದಾರೆ. ಇವರೆಲ್ಲ ಬೆಲ್ಲ ಬಗ್ಗೆ ನಮ್ಮ ಗೆಳೆಯರು.
ಹಾಂ ರೀ,
ಇವರೆಲ್ಲ ಇವತ್ತು ಏನು ಸಬ್ ಸೋಲಾರಿಂದ ಏನು ಉಪಯೋಗ ಆಗ್ತೈತಿ ನೋಡೋ ಸಂಬಂಧ ಎಲ್ಲರೂ ಬಂದಾರೆ. ಅದಕ್ಕೆ ಏನೈತಿ ಅದ್ರ ಬಗ್ಗೆ ಡಿಟೇಲ್ ಆಗಿ ಸಬ್ ಸೋಲಾರ್ ಎದಕ್ಕೆ ಹೊಡಿಬೇಕು, ನೆಲ ಗಟ್ಟಿ ಆದಾಗ ಎದಕ್ಕೆ ಇದಾಗಬೇಕು, ಅದರಿಂದ ಏನಾಗ್ತೈತಿ ಮತ್ತು ನಿಮ್ಮದು ಲಿಮ್ಕನ್ ಕಂಪ್ನಿದನ ಯಾಕೆ ಸಬ್ ಸೋಲಾರ್ ಏನು ಇಂಪಾರ್ಟೆಂಟ್ ಐತಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ದಯಮಾಡಿ ನಮ್ಮ ರೈತ ಮಿತ್ರರಿಗೆ ಎಲ್ಲರಿಗೂ ಹೇಳ್ಬೇಕಂತ ಕೇಳ್ಕೊತೀನಿ.
ಹಾಂ ರೀ, ಹಾಂ, Okay sir. ಇವತ್ತು ನಾವು ಸಬ್ ಸಾಯ್ಲರ್ ಯುಟಿಲೈಸ್ ಯಾವ್ದಕ್ಕೆ ಮಾಡಬೇಕು ಅಂದರೆ, ಮೊದಲಿಂದ ನಾವು ಏನು ಮಾಡ್ತಿದ್ವಿ ರೀ, ನೆಲಕ್ಕೆ ರೆಸ್ಟಿಂಗ್ ಪೀರಿಯಡ್ ಅಂತೇಳಿ ಕೊಡ್ತಿದ್ವಿ.
ಓಕೆ ರೀ.
ಈಗ ಇತ್ತಿತ್ತಲಾಗಿ ಯಾವ ರೈತರು ಕೊಡ್ತಾರೇನ್ರಿ ರೆಸ್ಟಿಂಗ್ ಪೀರಿಯಡ್?
ರೆಸ್ಟಿಂಗ್ ಅಂತೂ ಕೊಡೋಂಗಿಲ್ಲ. ಇಲ್ಲ ಇಲ್ಲ.
ಒಟ್ಟ ರೆಸ್ಟಿಂಗ್ ಪೀರಿಯಡ್ ಇರಂಗಿಲ್ಲ. ಇದರಿಂದ ಏನಾಕೈತ್ರಿ, ನಾವು ಗಾಳಿ ಆಡ್ಬೇಕಂತೀವಿ ರೈತರ ಭಾಷೆದಾಗ.
ಓಕೆ,
ಗಾಳಿ ಆಡ್ಬೇಕಂದ್ರೆ ಏನ್ರಿ, ತಳಗಡೆ ಇದ್ದಂಥ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬರಬೇಕು, ಹೊರಗಿಂದ ಆಕ್ಸಿಜನ ಒಳಗೆ ಹೋಗಬೇಕು.
ಒಳಗೆ ಹೋಗು.
ಅಂದರೆ oxygen and carbon dioxide circulation perfect ಆಗಬೇಕು. ಅದ್ರ ಜೊತೆಗೆ ನಾವು ಇತ್ತಿತ್ತಲಾಗಿ ಹೆಚ್ಚಿಗೆ ಕೆಮಿಕಲ್ ಫರ್ಟಿಲೈಸರ್ ಯುಟಿಲೈಸ್ ಮಾಡಿದ್ರಿಂದ ಒಂದು 1.5ರಿಂದ 2 ಫೂಟ್ ತಳಗ ಒಂದು ಲೇಯರ್ ಕ್ರಿಯೇಟ್ ಆಗಿರ್ತೈತಿ ಗಟ್ಟಿವಾದ.
ಓಕೆ ರೀ.
ಅದರಿಂದ ಏನಾಕೈತ್ರಿ, ನೀರಿನ ಸರ್ಕ್ಯುಲೇಷನ್ ಸರಿಯಾಗಿ ತಳಗ ಡಿಸ್ಚಾರ್ಜ್ ಆಗಂಗಿಲ್ಲ ಅಥವಾ ಕ್ಷಾರ ಸರಿಯಾಗಿ ಡಿಸ್ಚಾರ್ಜ್ ಆಗಂಗಿಲ್ಲ.
ಟೀಚರ್
ಆ ಏನು ಲೇಯರ್ ಐತಲ್ಲ, ಆ ಬ್ರೇಕ್ ಮಾಡಾಕಿದ್ನ ಸಬ್ ಸೋಲರ್ ಮೋಸ್ಟ್ ಇಂಪಾರ್ಟೆಂಟ್ ರೀ. ಇವತ್ತು ಭಾಳಷ್ಟು ರೈತರು ಅಂತಾರೆ ರೀ, ನಾವು ಇಂತಿಷ್ಟೆಲ್ಲ ಗೊಬ್ಬರ ಒಗಿತೀವಿ, ಭಾಳಷ್ಟೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತೀವಿ, ಮೇಲಿಂದ ಖತ ಭಾಳ ಹಾಕಿರ್ತೀವಿ, ಆದರೂ ಅನ್ಬೇಕಂತ ರಿಸಲ್ಟ ಬರಂಗಿಲ್ಲ, ಅಂದರೆ ಅನ್ಬೇಕಂತ ಇಳುವರಿ ಬರಂಗಿಲ್ಲ. ಅದಕ್ಕೆ ಪ್ರಾಕೃತಿಕ ಕ್ರಿಯೆ ಏನು ಆಗ್ಬೇಕಾಗಿತ್ತಲ್ಲ ಅದಾಗಿರಂಗಿಲ್ಲ. ಅದರ ಸಲುವಾಗಿ ಇದು ಒಂದು ಸಮಸ್ಯೆ ಆಗಿರ್ತೈತೆ ಅಂತೇಳಿ ಇದನ್ನ ಸಬ್ ಸಾಯ್ಲರ್ ಅಂತಂದಾರ್ರಿ. ಅದು ಬ್ರೇಕ್ ಆತಂದ್ರೆ, ತಳಗಿನ ಲೇಯರ್ ಬ್ರೇಕ್ ಆತಂದ್ರೆ ನೀರು ಸರಿಯಾಗಿ ಡಿಸ್ಚಾರ್ಜ್ ಆಕೈತಿ, ಕ್ಷಾರ ಡಿಸ್ಚಾರ್ಜ್ ಆಕೈತಿ, ಏರ್ ಪರ್ಫೆಕ್ಟ್ಲಿ ಪಾಸ್ ಆಕೈತಿ. ಅಂದರೆ ಒಳಗಿದ್ದಂಥ ಗ್ಯಾಸ್ ಆಗಲಿ ಅದು ರಿಲೀಸ್ ಆಗಕ್ಕೆ ಹೆಲ್ಪ್ ಆಕೈತಿ, ಹೊರಗಿಂದ ಆಕ್ಸಿಜನ ಒಳಗೆ ಹೋಗ್ತೈತಿ. ಇದು ಹೋಗಿದ್ರಿಂದ ಏನಾಕೈತಿ ರೀ, ಸೂಕ್ಷ್ಮ ಜೀವಾಣುಗಳು ಭೂಮಿ ಒಳಗೆ ಭಾಳ ಇರ್ತಾವ್ರಿ.
ಭಾಳ.
ಅದನ್ನ ಮಲ್ಟಿಪ್ಲೈ ಆಗಾಕ, ಅದನ್ನ ಉಸಿರಾಡ್ಸಾಕ ಹೆಲ್ಪ್ ಆಕೈತಿ.
ಓಕೆ
ಅವು ಮಲ್ಟಿಪ್ಲೈ ಅದು ಅಂದರೆ ನೀವು ಫರ್ಟೈಲ್ ಲ್ಯಾಂಡ್ ಒಳಗೆ ಕನ್ವರ್ಟ್ ಆಗಾಕ ಹೆಲ್ಪ್ ಆಕೈತಿ.
ಓಕೆ.
ಇಂಡೈರೆಕ್ಟ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚಿಗೆ ಮಾಡೋಕ್ಕೂ ಒಂದು ಇದನ್ನೊಂದು ಮಾಧ್ಯಮ ಐತೆ ಅನ್ನೋಕ್ಕೆ ಹರ್ಕತ್ತಿಲ್ಲ ರೀ.
ಮಾಧ್ಯಮ.
ಮತ್ತು ನೀವು ಪಲ್ಟಿ ಹೊಡೆದ ನಂತರ ಏನು ಟೈಮ್ ಕೊಡ್ತಿದ್ರಲ್ಲ, ಆ ಟೈಮ್ ಕೊಡೋಕೆ ಆಗವಲ್ತು ಅನಾನ ಇದನ್ನ ನೀವು 3 ವರ್ಷಕ್ಕೊಮ್ಮೆ ನೀವು ಹೊಡೆದ್ರಂದ್ರೆ ಇದ್ರ ಒಳಗಿಂದ ಏರು ಪಾಸ್ ಆಕೈತ್ರಿ, oxygen and carbon dioxide circulation perfect ಆಕೈತಿ. ಹೊಡೆದು 8 ಡೇಸ್ ಬಿಟ್ಟ ಉಳ್ಕಿದ್ದು ಮುಂದಿನ ಏನೇನು ಗಳೆಗಳು ಮಾಡ್ತಿರಲ್ರಿ, ಅಂದ್ರೆ ಜಸ್ಟ್ ಲೈಕ್ ಪಲ್ಟಿ ಹೊಡಿಯೋದಾಗಲ್ರಿ, ರೋಟ್ರ್ ಹೊಡಿಯೋದಾಗಲಿ, ಹಾಂ 8 ದಿವ್ಸ ಬಿಟ್ಟಿರ್ಬೇಕು ರೀ.
ಅಲ್ಲ, ಇದು ಹೊಡೆದು 8 ದಿವ್ಸ ಬಿಡ್ಬೇಕು ರೀ ಇದು. ಹ್ಞೂ
ಒಂದು 8 ದಿವ್ಸ ಬಿಟ್ಟ ನಂತರ ರೀ ಆಮೇಲೆ ನೀವು ಮುಂದಿನ ಆ್ಯಕ್ಟಿವಿಟಿ ರೋಟರ್ ಆಗಲಿ ಅಥವಾ ಪಲ್ಟಿ ಆಗಲಿ ಮುಂದಿನ ಯಾವುದೂ ಗಳೆ ಮಾಡಬೇಕಾದ್ರೆ ಒಂದು 8 ಡೇಸ್ ಬಿಟ್ಟು ಮಾಡಿದರೆ ನಿಮಗೆ ಸರಿಯಾಗಿ ಆ ಥರ ರಿಸಲ್ಟ ಅನುಕೂಲ ಪ್ರಕಾರ ಬರ್ತೈತೆ.
ಹ್ಞೂ. ಅದ ಇದೇನೈತಿ, ನಾವು ಹೊಡಿಬೇಕಾದ್ರೆ ಬ್ಯಾಸ್ಗೆ ಹೊಡಿಯೋದ್ರಿಂದ ಭಾಳ ಅನುಕೂಲ ಮಳೆಗಾಲಕ್ಕಿಂತ ಮಾರ್ಚ್ ಏಪ್ರಿಲ್.
ಹಾಂ ರೀ, ಹಾಂ ರೀ,
ಅದ ಏನಾಗೈತೆ ನಮ್ದು, ಈಗೆಲ್ಲ ಹೊಲ ರೆಡಿ ಮಾಡ್ಕೊಂಡು ಇನ್ನು ನಮ್ಮ ಕಬ್ಬು ಪ್ಲಾಂಟೇಶನ್ ಮಾಡೋಕೆ ನಮ್ದು, ಯಾಕಂದ್ರೆ ಜುಲೈ ಪ್ಲಾಂಟೇಶನ್ ಮಾಡ್ತಿದ್ವಿ, ಜುಲೈ 15ರಿಂದ 25 ಮಾಡ್ತಿದ್ವಿ.
ಜುಲೈ ಪ್ಲಾಂಟೇಶನ್. ಹ್ಞೂ
ಅದು ಇದೆಲ್ಲ ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ ಅದು ಲೇಟ್ ಆಗೈತಿ.
ಹಾಂ ರೀ,
ಈಗ ನಾವು ಆಗಸ್ಟ್ ಫಸ್ಟ್ ವೀಕ್ದಾಗ ನಾವು ಪ್ಲಾಂಟೇಶನ್ ಮಾಡ್ಬೇಕಂತೇಳಿ 5ನೇ ತಾರೀಕು 8ನೇ ತಾರೀಕು ಮಾಡ್ಬೇಕಂತೈತಿ.
ಐತ್ರಿ. ಹಾಂ,
ಅದಕ್ಕೆ ಈಗೇನು ನಾವು ಗಳೆ ಹೊಡೆದ್ರೆ ನಡೀತಿತ್ತು ಅಥವಾ 8 ದಿವಸ ಕಂಪಲ್ಸರಿ ಬಿಡಬೇಕು?
ಮಿನಿಮಮ್ ಒಂದು 8 ಡೇಸ್ ರೀ ಇರ್ತೈತೆ ರೀ. ಈಗ ಒಂದು ಸ್ವಲ್ಪ ಕ್ಲೈಮೇಟ್ ಅಂತೂ ಓಪನ್ ಐತ್ರಿ.
ಹ್ಞೂ.
ನೀವು 5 ಡೇಸ್ ಬಿಟ್ಕೊಂಡು ಆದಮೇಲೆ ನೀವು ಒಂದು 5ನೇ ಅಥವಾ 6ನೇ ತಾರೀಕು ಮುಂದೆ ಮಾಡಿದ್ರು ನಡಿತೈತೆ ರೀ ಗಳೆ.
ಓಕೆ.
ಹಾಂ, ಮತ್ತು ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಕೇಳೋದಿದ್ರೂ ಕೇಳ್ಬೋದು ರೀ.
ಅಲ್ಲ, ಈಗ ನೀವು ಒಂದು ಇದೇನು ಒಂದೇ ಇದೈತ್ರಲ್ಲ, ಇದು ಭೂಮಿ ಒಳಗೆ ಇಳಿದ ಮೇಲೆ ಯಾವ ಟೈಪ್ ವರ್ಕ್ ಮಾಡ್ತೈತಿ ಇದು?
ಹ್ಞೂ ಹಾಂ, ಭೂಮಿ ಒಳಗೆ ಇಳಿದ ನಂತರ ರೀ, ಹಾಂ ಆ್ಯಕ್ಚುಲಿ ನಾವು ಇದನ್ನ ಹೊಡೆಯಕತ್ತಿದ್ದೆ ಅದಕ್ಕೆ ಸಲುವಾಗಿ ರೀ, ನಾವು ಏರ್ ಪಾಸ್ ಮಾಡ್ಕೊಳಕ್ಕೆ, ಏರ್ ಪಾಸ್ ಮಾಡ್ಕೊಳಕ್ಕೆ ಬೇರೆ ಗಳೆ ಯಾವುದು ಹೊಡೆದ್ರು ಎಷ್ಟು ಫೂಟ್ ಹೋಕ್ಕಾವ್ರಿ?
ಇಳಿದ ನಂತರ ಯಾವ ಟೈಪ್ ವರ್ಕ್ ಮಾಡ್ತೈತಿ? ಹ್ಞೂ ಹ್ಞೂ. ಭಾಳ ಅಂದ್ರೆ 1.5 ಫುಟು ಮ್ಯಾಕ್ಸಿಮಮ್.
1.5 ಫೂಟ. ಆಯ್ತು, ನಮಗೆ ಲೇಯರ್ ಏನು ಕ್ರಿಯೇಟ್ ಆಗೈತಿ ಅದು ಎಲ್ಲಿಂದ ಕ್ರಿಯೇಟ್ ಆಗೈತೆ ರೀ?
ಅದು 1.5 ಫುಟ್ 2 ರೇಟ್ ಆಗೈತಿ.
2 ಫೂಟ್ ತೆಳಗೆ ಲೇಯರ್ ಕ್ರಿಯೇಟ್ ಆಗೈತಿ. ಆ ಲೇಯರನ್ನು ಬ್ರೇಕ್ ಆಗಲಿಲ್ಲ ಅಂದರೆ ನಿಮ್ಗೆ ಏರ್ ಎಲ್ಲಿ ಪಾಸ್ ಆಗೋದೈತ್ರಿ ಅಥವಾ ನೀರು ಹೆಂಗೆ ಡಿಸ್ಚಾರ್ಜ್ ಆಕೈತ್ರಿ? ಇದ್ರ ಅತಿ ಹೆಚ್ಚು ಉಪಯೋಗ ರೀ ಜವಳಿನ ಭೂಮಿಗಳ, ಭೂಮಿ ಜವಳು ಹಿಡ್ದಿರ್ತಾವಲ್ರಿ, ಜವಳು ಯಾಕೆ ಹಿಡಿಯತ್ತಾವ್ರಿ?
ಹ್ಞೂ.
ಕ್ಷಾರ ಅಂಶ ಮ್ಯಾಲೆ ಉಳಿಯೈತಿ, ನೀರು ಅಟ್ಟ ಡಿಸ್ಚಾರ್ಜ್ ಆಕೈತಿ, ಅಲ್ಲೊಂದು ಲೇಯರ್ ಇರ್ತೈತಿ. ಅಲ್ಲಿಯೂ ಇದನ್ನ ಮೇಲೆ ಮೇಲೆ ನಾವು 3 ವರ್ಷಕ್ಕೊಮ್ಮೆ ಯೂಸ್ ಮಾಡಿದರೆ ಜವಳತನ ಅನ್ನೋದು ತೆಗೆದು ಬಿಡಾಕ ಹೆಲ್ಪ್ ಆಕೈತಿ.
ಓಕೆ,
ಮತ್ತು ಆಲ್ರೆಡಿ ನಿಮ್ಮ ಭೂಮಿ ಚಲೋ ಐತೆ, ಮತ್ತು ನಾ ಯಾಕೆ ಯೂಸ್ ಮಾಡಲಿ, ಇದೊಂದು ಕ್ವಶನ್ ಬರ್ಬೋದು ರೈತರಿಗೆ.
ಹೌದು, ಹಾಂ,
ಆದರೆ ಫ್ಯೂಚರ್ನ್ಯಾಗ ನಿಮ್ಮ ಭೂಮಿನೂ ಆ ಪ್ರಾಬ್ಲಮಿಗೆ ಬರಬಾರ್ದು ಅಂತೇಳಿ ಕಂಟಿನ್ಯೂ ಯುಟಿಲೈಸ್ ಮಾಡ್ಕೋತಿದ್ರಂದ್ರೆ ಅದ್ರ ತಕ್ಕಂಗೆ ನಿಮ್ಮ ಭೂಮಿ ಫಲವತ್ತಾದದ್ದು ಉಳಿತೈತಿ, ಅಂದರೆ ಜವಳು ತನಕ ಇದಾಗಂಗಿಲ್ಲ.
ಓಕೆ.
ಈ ಟೈಪ್.
ಈಗ ನಮಗೆ ಇಷ್ಟೆಲ್ಲ ಈಗ ಇದು ಹೊಡ್ಯಾತಿರಿ, ಈಗ ಒಂದು ಮಿದು ಭೂಮಿ ಐತಿ, ಎಲ್ಲ ಕೆಳಗೆ ಮಣ್ಣು ಐತಿ.
ಹ್ಞೂ
ಈಗ ಅಕಸ್ಮಾತ್ ಒಂದು ಸ್ವಲ್ಪ ಮಡ್ಡಿ ಅಂದ್ರೆ ಒಂದು ಏನಾರ 2 ಫುಟ್ 1.5 ಫುಟ್ ಕೆಳಗೆ ಮಡ್ಡಿ ಇರ್ತೈತಿ ಕಲ್ಲು.
ಹ್ಞೂ ಹ್ಞೂ ಹ್ಞೂ
ಆ ಕಲ್ಲು ಭೂಮಿಯಾಗ ಹೊಡ್ಯಾಕ ನಡಿತೈತೋ ಅಥವಾ ಇಲ್ಲ?
ಮಣ್ಣಿಂದ ಎಷ್ಟು ಲೇಯರ್ ಐತ್ರಲ್ಲ ಅಲ್ಲಿ ತನಕ ನಿಮ್ಗೆ ಇದು ಅನುಕೂಲ ಮಾಡಿ ಕೊಡ್ತೈತ್ರಿ. ಅದ್ರ ಮುಂದೆ ಏನೈತ್ರಲ್ಲ ನಿಮ್ಗೆ ಮುಂದೆ ಅದು ಮಣ್ಣು ಆಗಾಕ ಹೆಲ್ಪ್ ಆಕೈತಿ. ಯಾಕಂದ್ರೆ ಆಲ್ರೆಡಿ ನೀವು ಕಲ್ಲು ಇದ್ದದ ಭೂಮಿ ಅಂತಾರೆ, ಅಂದರೆ ಖಡಕ್ ಇದ್ದದ ಭೂಮಿ ಅಂದರೆ ಮಡ್ಡಿ ನೆಲ ಅಂತೀವಿ ನಾವು, ಹೌದಲ್ರಿ?
ಈ ಖಡಕ್ ಇದ್ದದ್ದು ಭೂಮಿ. ಹ್ಞೂ ಹ್ಞೂ ಹೌದು, ಮಡ್ಡಿನೆಲ್ಲ.
ಆ ಮಡ್ಡಿ ನೆಲಕ್ಕೆ ಮ್ಯಾಲಿನ ಮೇಲೆ ಆಕ್ಟಿವಿಟೀಸ್ ಎಷ್ಟು ಹಾಕವ್ರಲ್ಲ ಅಟ್ ಮಣ್ಣೊಳಗೆ ಪರಿವರ್ತನೆ ಆಕೈತಿ.
ಹ್ಞೂ ಹ್ಞೂ
ಆಕ್ಟಿವಿಟೀಸ್ ಡೆಪ್ತಿಗೆ ಹೋಗಾಕ ಸ್ಟಾರ್ಟ್ ಆಗಲಿಲ್ಲ ಅಂದರೆ ತಳಗಿಂದ ಕಲ್ಲು ಹಂಗೆ ಉಳಿಯೋದು, ಮ್ಯಾಲಿಂದ ಅಟ್ಟ 4 ಬಟ್ ಮಣ್ಣು ಬರ್ತೈತ್ರಿ.
ಅಲ್ಲ, ಅಂತಕ ಇದ್ರೊಳಗೆ ಭೂಮಿ ಒಳಗೆ ಇದು ಹೊಡ್ಯಾಕ ನಡಿತೈತ್ರಿ?
ಕಂಟಿನ್ಯೂ ಮಾಡ್ಕೋತಿದ್ರ ತಿಳ್ಕೊರಿ, ಅದು ಮಣ್ಣಿಂದ ಅಂಶ ಏನೈತ್ರಲ್ಲ ಜನ್ರೇಟ್ ಆಗಾಕ ಹೆಲ್ಪ್ ಆಕೈತಿ ಮ್ಯಾಲಿನ ಮೇಲೆ ಯುಟಿಲೈಸ್ ಮಾಡಿದ್ರಿ.
ಓಕೆ ಓಕೆ.
ಸರ್, ಇನ್ನೊಂದು ಈ ಕಬ್ಬು ಕಡ್ದಿರ್ತೇವಲ್ಲ ರೀ, ಕಬ್ಬು ಕಡದ್ರೊಳಗೆ ಎರಡು ಸಾಲಿನ ನಡುವ ಪಟ್ಟಿರ್ತೈತಲ್ಲ, ಅದ್ರೊಳಗೆ ಇದನ್ನು ಹಾಕಕ್ಕೆ ನಡಿತೈತನ್ರಿ?
ಹಾಂ ರೀ, ಹಾಂ ರೀ, ಹಾಂ ರೀ. 2 ಸಾಲಿನ ನಡುಕಿನ ಪಟ್ಟಿ 2 MB, ಅದಕ್ಕೆ 2 MB ಬರ್ತೈತೆ ರೀ. ಇದ ಸಿಂಗಲ್ ಫ್ಲೋ ಐತ್ರಲ್ಲ, ಇದೇ ಟೈಪ 2 MB 2 ಸಾಲು ತೊಗೊಂಡು ಹೋಗ್ತೈತ್ರಿ.
ಯಾಕಂದ್ರೆ ಈಗ ಮತ್ತೊಂದೊಂದು
ಎರಡು ಸಾಲಿನ ನಡುವೆ ಹೊಡಿಬೇಕು ನಾವು ಅದನ್ನು.
ಹಾಂ ರೀ,
ಎರಡು ಬೋದ್ನೆ ಆಗಲ್ಲ ರೀ, ಎರಡು ಸಾಲಿನ ನಡುವೆ
ಅದ ರೀ. ಅಂದ್ರೆ ನೀವು ಕಬ್ಬು ಕಟಾವ್ ಆಗಿದ್ದ ಮ್ಯಾಲ ಇರ್ತೈತಿ, ನಡು ತಳಗ ಏನು ಪಾಟ್ ಇರ್ತೈತ್ರಲ್ಲ, ನೀರು ಹೂವು ಪಾಟ, ಅದ್ರಾಗನ ಹೊಡಿಯೋದು ನಡಿತೈತ್ರಿ.
ಹೊಡೆದು ನಡೀತೈತಿ.
ಅದ್ರಾಗನ ಹೊಡೆದ್ರೆ ಭಾಳ ಅನುಕೂಲ ಆಕೈತ್ರಿ.
ಅಲ್ಲ, ಅದನ್ನು ಹೊಡೆಯೋದ್ರಿಂದ ನಮ್ಮ ಬೇರ್ ಲೂಸಾಗಿ ಗಡ್ಡಿ ಲೂಸ್ ಆಗೋದು ಏನಾಗ್ತೈತಿ?
ಅಂದ್ರೆ ನೀವು ಎರಡನೇ ಬೆಳೆ ಕೈಯಾವ್ರು ಇರ್ತೀರಿ, ಅವಾಗ ಹೇಳತ್ರಿ, ಅವಾಗ ಏನು ಹೊಡ್ಯಾಕ ಹೋಗ್ಬೇಡ್ರಿ.
ಹಾಂ,
2 ಬೆಳೆ ತಕ್ಕೊಂಡಾದ್ಮೇಲೆ ನೀವು ಹೊಡೀರಿ, ತೆಗಿಯೋ ಮುಂದೆ ಅಷ್ಟೇ ರೀ.
ಕಬ್ಬು ತೆಗಿಯೋ ಮುಂದೆ ಅಷ್ಟೇ ಇದು.
ಮತ್ತು ಅವಾಗ ಹೊಡ್ಯಾವ್ರು ಇದ್ರಂದ್ರೆ ಒಂದು ಸ್ವಲ್ಪ 1.5 ಫುಟ್ ಮ್ಯಾಲೆ ಇಟ್ಕೊಂಡು ಹೊಡೆದ್ರಂದ್ರೆ ನೀವು ಸೈಡ್ಗೆ ಏನು ಬಗ್ಲ ಹರಿತಿರಲ್ಲ, ಬಗ್ಲ ಹರಿದು ಅಂತೀವ್ರಿ ನಾವು, ಕಬ್ಬು ಕಟಾವ್ ಆದ್ಮೇಲೆ ಬಗ್ಲ ಹರಿತೀವಿ, ಆ ಟೈಪ್ ಯುಟಿಲೈಸ್ ಮಾಡೋಕ್ಕೂ ನಡೀತೈತ್ರಿ ಒಂದು ಅನುಕೂಲ.
ಅಲ್ಲ ಈಗ ಹ್ಞೂ ಯಾಕಂದ್ರೆ ಈಗ ಏನಾಗದದ್ರಿ, ಆಲ್ಮೋಸ್ಟ್ ಇನ್ನು ಏನು ಕಬ್ಬು ಹಚ್ಚಾತೇವ್ರು ನಾವೆಲ್ಲರೂ ಕಬ್ಬು ಹಚ್ಚಿಂದ ಇನ್ನು ಈ ವರ್ಷ ಅಲ್ಲ, ಇನ್ನೊಂದು 5-6 ವರ್ಷಲೇ 10 ವರ್ಷಲೇ ರೀ ಪೂರಾ 100% ನಾವು ಮಷಿನ್ಗೆ ಹೋಗಬೇಕು.
ಹ್ಞೂ ಹಾಂ ರೀ, ಹಾಂ ರೀ.
ಲೇಬರ್ ಅಂತೂ ಸಿಗಂಗಿಲ್ಲ.
ಹಾಂ, ಲೇಬರ್ ಪ್ರಾಬ್ಲಮ್ ಬರೋದು ರೀ.
ಹಾಂ, ನಮ್ಮ ನವಂಬರ್ದಿಂದ ಫ್ಯಾಕ್ಟ್ರಿ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗ್ತೈತಿ.
ಹ್ಞೂ ಹಾಂ ರೀ.
ಆ ಟೈಮ್ದಾಗ ಮಳೆ ಬಿತ್ತು, ನಮ್ದು ಈಗೇನು ಮಷಿನ್ ಹಾಕಿದ್ದು, ಅವಾಗ ನಮ್ಗೆ ಕುಳೆ ಕಬ್ದಾಗ ಭಾಳ ಗಟ್ಟಿಯಾಗಿರ್ತೈತಿ, ಸಾಲಾಗ ಗಟ್ಟಿಯಾಗಿರ್ತೈತಿ.
ಹ್ಞೂ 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 ಹಾಂ, ಸಾಲ್ ಆ ಸಾಲ್ ಹಗರ್ ಮಾಡ್ಕೊಳಕ್
ಆ ಸಾಲಾಗ ಏನ್ರ ಒಂದು ಸ್ವಲ್ಪ ಇದನ್ನ ಅಂಥವು ಇಂಥವು ಏನ್ರಿ ಈ ಸಣ್ಣ ಸೈಜ್ ಅದು ಏನದ ಏನ್ರಿ
ಇತ್ನಾನ ರೀ ಸರ. ಟ್ರ್ಯಾಕ್ಟರ್ ಡ್ರೈವ್ ಮಾಡೋರು ಏನೈತ್ರಲ್ಲ ಒಂದು ಸ್ವಲ್ಪ
ಬರ್ಲ ರಮೇಶ್ ಬಂದು
ಇತ್ನಾನ ನೀವು ಎಷ್ಟು ಬೇಕಲ್ಲ ಅಷ್ಟೇ ಫೂಟ್ ಒಳಗೆ ಬಿಟ್ಕೊಂಡು ಹೊಡಿಬೋದು. ಆದರೆ ಒಂದು ತಿಳ್ಕೊರಿ, 1.25 ಫೂಟ, 1.5 ಫೂಟ, 1 ಫೂಟ ಒಳಗಿಟ್ಟ ಹೊಡೆದ್ರೆ ಸೈಡ್ಗೆ ಬಗಲ ಹರಿದಂಗೆ ಆಕೈತಿ, ನೆಲ ಫಳ್ಳ ಆಕೈತಿ, ಬೇರೆ ಆಡಕ್ಕೆ ಒಂದು ಅನುಕೂಲತೆ ಆಗಿಬಿಡ್ತೈತಿ.
ಓಕೆ, ಯಾಕಂದ್ರೆ ಈಗ ಏನೈತ್ರಿ,
ಎಟ್ಟ ನೆಲ ಫಳ್ಳ ಆಕೈತಿ ಅಟ್ಟ ಬೇರೆ ಆಡ್ತಾವ್ರಿ, ಎಟ್ಟು ಬೇರೆ ಆಡ್ತೈತಿ ಅಟ್ಟ ಮ್ಯಾಲೆ ಕ್ರಾಪ ಚಲೋ ಬರ್ತೈತಿ,
ಹೌದು ಹೌದು, ಅದೇ ಯಾಕಂದ್ರೆ ಈಗ ಏನು ಮಷಿನ್ ಹಾರ್ವೆಸ್ಟಿಂಗ್ ಆಗೋದ್ರಿಂದ ಮಳೆ ಆದಾಗ ರೀ ಭೂಮಿ ಎಲ್ಲ ಗಟ್ಟಿ ಆಗತೈತಿ.
ಗಟ್ಟಿ ಆಗ್ತದೆ. ಮತ್ತು ಅದು ಮಷಿನ್ ಹಾರ್ವೆಸ್ಟಿಂಗ್ದಿಂದ ವೇಟ್ ಹೆಚ್ಚಿದ್ದಿದ್ರಿಂದ ಏನಾಕೈತಿ ರೀ, ಅದಟ್ಟು ದಬಾವ್ ಆಗಿ ನೆಲ ಫುಲ್ ಬಿಗದ್ ಬಿಡ್ತೈತೆ ರೀ.
ಹಾಂ, ಬಿಗಿತೈತಿ, ಅದು ಜೈವಿಕ ಕ್ರಿಯೆ ಆಗಂಗಿಲ್ಲ.
ಆಗಂಗಿಲ್ಲ, ಕರೆಕ್ಟ್ ರೀ.
ಹಾಂ,
ಜೈವಿಕ ಕ್ರಿಯೆ ಆಗೋ ಸಲುವಾಗಿ ನೆಲ ಫಳ್ಳ ಆಗ್ಬೇಕು, ಮಾಯ್ಶ್ಚರ್ ಹಿಡ್ಕೊಂಡು ಬೇಕು, ಮಾಯ್ಶ್ಚರ್ ಡಿಸ್ಚಾರ್ಜು ಮಾಡೋ ಕೆಪಾಸಿಟಿ ನೆಲದಾಗ ಬರ್ಬೇಕಾದ್ರೆ ನೆಲ ಫಳ್ಳ ಆಗ್ಬೇಕು ರೀ.
ಹೊಳಬೇಕು. ಹೌದು,
ಅದ್ರ ಸಲುವಾಗಿ ನೀವು ಟ್ರ್ಯಾಕ್ಟರ್ ಡ್ರೈವ್ ಏನು ಮಾಡ್ತಾರಲ್ರಿ, ಅವ್ರು ಎಷ್ಟು ಬೇಕಲ್ಲ ಅಷ್ಟು ಫೂಟ್ ಒಳಗೆ ಆಗಲಿ ಅಥವಾ ಮ್ಯಾಲೆ ಆಗಲಿ ಇಟ್ಕೊಂಡು ಹೊಡ್ಯಾಕ ಒಂದು ಅನುಕೂಲತೆ ಐತ್ರಿ ಅದು.
ಅನುಕೂಲ ಐತಿ.
ಹಾಂ, ಡಬಲ್ ಫ್ಲೋ, ಅದಕ್ಕೆ 2 MB flow ಅಂತೀವಿ ನಾವು.
ಅದ.
ಇದು ಸಿಂಗಲ್.
ಹಾಂ, ಅಂದ್ರೆ ಎರಡು ಬರ್ತಾವೆ ಇಂಥವು.
ಹಾಂ, ಅವು ಎರಡು ಬರ್ತಾವ್ರಿ, ಇದು ಸಿಂಗಲ್ ಬರ್ತೈತಿ.
ಓಕೆ, ಇದೊಂದು ಟ್ರಯಲ್ ನೋಡೋಣ ರೀ.
ಹಾಂ ರೀ ಸರ್, ಪ್ಲೀಸ್.
ಸರ್, ರೇಟ್ ಏನೈತ್ರಿ ಇದ್ರದ್ದು ರೀ?
ಇದ್ರದ್ದು ಈಗ ಸಿಂಗಲ್ದ 1 ಲಕ್ಷ ರೂಪಾಯಿ ಐತ್ರಿ.
ಹ್ಞೂ.
ಮತ್ತು ಡಬಲ್ MBದ್ದು ಏನೈತ್ರಲ್ಲ 1,60,000.
ಡಬಲ್ MB.
ಹಾಂ ರೀ. ಈಗ ಇದು ಮಿನಿಮಮ್ 2.5 ಫೂಟ್ ತನಕ ಹೊಂಟೈತ್ರಿ. ಈಗ ಒಳಗೆ 2.5 ಫೂಟ್ ತನಕ ಒಳಗೆ ಹೋಗ್ತೈತ್ರಿ.
ಇನ್ನೊಂದು ಸ್ವಲ್ಪ ಬೀಳ್ಸತ್ತೆ.
ಇನ್ನೊಂದು ಸ್ವಲ್ಪ ಸರ ತಳಗ್ ಬಿಡ್ರಿ. ಈಗಾಗಲೇ ಈ ನೆಲಕ್ಕೆ ರೀ ಆಲ್ರೆಡಿ JCB ಅದ ಅಡ್ಡಾಡಿ ಫುಲ್ ಬಿಗ್ದೈತ್ರಿ ನೆಲ, ಈಗ ಗಟ್ಟಿ ಐತ್ರಿ ಇದು.
ಅದಲ್ಲ,
ಆದ್ರೂ ಅದ್ರೊಳಗೆ ಹಿಂಗ ಇದು ಆಕ್ಟಿವಿಟಿ ಮಾಡಾಯ್ತ್ರಿ.
ಇದು ಈಗ ನೀವು ಹೊಸದಿರಲ್ರಿ, ಈಗ ಎಷ್ಟು ಫೂಟಿಗೆ ಒಂದು ಹಾಕತ್ತೀರಿ ಇದು?
ಹಾಂ ರೀ ಸರ್.
ಇದು
ಅದರಿಂದ 4 ಫುಟ್ ಒಂದು.
ಹಾಂ ರೀ, 3-3.5 ಫೂಟ್ ಕೊಂಡಿರ್ತೈತೆ ರೀ ಅದು.
ಹಾಂ,
3-3.5 ಫೂಟಕ್ಕೆ ಒಂದು ಬೆಳೆ ಐತ್ರಿ ಅದು ಸಾಲ್.
ಈ 3-3.5 ಫುಟ್ ಇಲ್ಲಿ ಹಾಕೋದ್ರಿಂದ ಕೆಳಗಿನ ಭೂಮಿ ಎಲ್ಲ ಸಡ್ಲಾಗ್ತೈತೋ ಅಥವಾ ಹೆಂಗೆ?
ಹಾಂ ರೀ, ಹಾಂ, ಫುಲ್ ಸಡ್ಲ್ ಆಕೈತೆ. ಈಗ ಈ ಸಾಲ್ ರೀ, ಈಗ ಹೊಡೆದಿದ್ದ ಈ ಸಾಲ ಮಿನಿಮಮ್ 3.5 ಫೂಟ್ ಐತ್ರ.
ಹಾಂ,
ಈ ಕಡೆಯಿಂದ 1.5 ಫೂಟ್ ಇದು ಸಡ್ಲಾಗಿರ್ತೈತಿ, ಈ ಕಡೆಯಿಂದ ಇದು 1.5 ಫೂಟ್ ಸಡ್ಲಾಗಿರ್ತೈತ್ರಿ.
ಓಕೆ
ಅದರಿಂದ ಎಲ್ಲ ಒಳಗಿಂದ ಏನೈತಲ್ಲ ಫುಲ್ ಫಳ ಆಗಿರ್ತೈತ್ರಿ ಈಗ.
ಓಕೆ
ಅದ್ರ ಸಲುವಾಗಿ ಒಂದೇ ಟೈರ್ ನಾವು ಗ್ಯಾಪ್ ಇಟ್ಕೊಂಡು ಹೊಡೆದ್ರೆ ಕರೆಕ್ಟ್ ಎಲ್ಲ ಟೋಟಲ್ ನಾವು ತಳಗಿಂದ ಏನು ಬ್ರೇಕ್ ಮಾಡ್ಬೇಕ್ರಲ್ಲ ಲೇಯರ ಪ್ರಾಪರ್ ಬ್ರೇಕ್ ಆಕೈತ್ರ.
ಹಾಂ
ಪ್ರತಿಯೊಬ್ಬರು ರೈತರು ಇದನ್ನ ಯುಟಿಲೈಸ್ ಮಾಡ್ರ ತಿಳ್ಕೊರಿ ಸರ.
ಹಾಂ ರೀ,
ನೆಲ ಏನು ಸಾಫ್ಟ್ ಆಗವಲ್ತು, ನೆಲ ಬಿಗಿ ಐತಿ, ಬರೀ ಬರೀ ಬಿಗಿತೈತಿ, ಗಟ್ಟಿ ಆಗ್ತೈತಿ ಅನ್ನೋದು ಏನು ಅವ್ರದ್ದು ಸಮಸ್ಯೆ ಐತ್ರಲ್ಲ, ಆ ಸಮಸ್ಯೆಗೆ ಇದೊಂದು ಸೊಲ್ಯೂಷನ್ ರೀ.
ಓಕೆ ರೀ, ಓಕೆ.
ಹಾಂ, ಈ ಟೈಪ್. ಯಾಕಂದ್ರೆ ನಾವು ಭೂಮಿ ಮೇಲೆ ಎಷ್ಟು ಕೆಲಸ ಮಾಡ್ತಿರಲ್ಲ ಅಟ್ಟ ನಿಮಗೆ ಭೂಮಿ ಬೆಳೆದು ಕೊಡ್ತೈತೆ ರೀ.
ಹೌದು, ಅಲ್ಲ ಭೂಮಿ ಎಷ್ಟು ನಮ್ಮ ಪೊಳ್ಳು ಇರ್ತೈತಿ ಅಷ್ಟು ಇರ್ಬೋದು.
ಭೂಮಿ ಅನುಕೂಲತೆ ಮಾಡ್ಕೋಬೇಕ್ರಿ. ಹಾಂ ರೀ, ಭೂಮಿ ಫಳ ಇರಬೇಕು ಭೂಮಿ ಒಳಗೆ.
ಈಗ ನಾವು ರೈತರ ಮತ್ತೊಂದು ಇದೇ ಒಂದು ಕ್ವಶನ್ ಕೇಳ್ರು.
ಹಾಂ ರೀ,
ಈಗ ನಾವು ಏನು ಫರ್ಟಿಲಿಟಿ ಕೊಡ್ತೇವೆ, ಯಾವುದೋ ಫರ್ಟಿಲೈಸರ್ ಕೊಡ್ತೇವೆ, ಫರ್ಟಿಲೈಸರ್.
ಫರ್ಟಿಲೈಸರ್. ಹಾಂ ಹಾಂ ರೀ,
ಈಗ ಅವ್ರದ್ದೊಂದು ಕ್ವಶನ್ ಏನು, ಈಗ ನೀವು ಫರ್ಟಿಲೈಸರ್ ಕೊಟ್ಟಿದ್ದು ನೀರು ಕೆಳಗೆ ಎಷ್ಟು ಹರಿದು ಹೋಗ್ತೈತಿರಲ್ಲ, ಹಂಗೆ ಅವರೆಲ್ಲ ಫರ್ಟಿಲೈಸರ್ ಅಷ್ಟು ಭೂಮ್ಯಾಗ ಹರಿದು ಹೋಗ್ತೈತಿ, ದೀಡ್ ಫುಟ್ನಾಗ ಅಷ್ಟೇ ಗೊಬ್ಬರ ಇರ್ತೈತಿ ಅಂತ ಒಬ್ರು ಕ್ವಶನ್ ಕೇಳಿ.
ಹಾಂ ಹಾಂ, ಅಂದ್ರೆ ಇದು ಹಾಕಿದ್ರಿಂದ ಭಾಳ ಆಳವಾಗಿ ಫರ್ಟಿಲೈಸರ್ ಹೋಗ್ಬೋದು ಅಂತೇಳಿ ಅವ್ರ ಡೌಟ್.
ಹೋಗ್ಬೋದು. ಹಾಂ,
ಇದರಿಂದ ಮತ್ತೊಂದು ಬೆನಿಫಿಟ್ ರೀ ಅಂತ, ಈಗ ನಾವು ಆಲ್ರೆಡಿ ಬೇರೆ ಏನೈತ್ರಲ್ಲ ರೂಟ್ಸ್ ಎಟ್ ಆಳವಾಗಿ ಹೋಗ್ತಾವ್ರಲ್ಲ ಅಟ್ ಸ್ಟ್ಯಾಂಡರ್ಡ್ ಕ್ರಾಪ್ ಬರ್ತೈತಿ ಎಲ್ಲರಿಗೆ, ರೈತರಿಗೆ ಗುರ್ತೈತ್ರಿ.
ಹ್ಞೂ, ಹೌದು, ಗೊತ್ತೈತೆ, ಹೌದು,
ಈಗಿನ ಏನಾಗೈತ್ರಿ, ಭೂಮಿ ಒಳಗೆ 1 ಫೂಟ್ ಮ್ಯಾಲಿನ ಅಟ್ಟ ಸ್ಪ್ರೆಡ್ ಆಕಾವ್ರಿ, ಆ ಸರಿಯಾಗಿ ರೂಟ್ಸ್ ಡೆವಲಪ್ಮೆಂಟ್ ಆಗಂಗಿಲ್ಲ.
ಹ್ಞೂ, ಓಕೆ
ರೂಟ್ ಎಟ್ ಚಂದ ಡೆವಲಪ್ ಆಗ್ಬೇಕಂದ್ರೆ ಒಳಗೆ ಆಳ್ನ್ಯಾಗ ಹೆಚ್ಚು ಹೋಗ್ಬೇಕು.
ಓಕೆ ರೀ,
ಯಾಕಂದ್ರೆ ಪ್ರತಿಯೊಂದು ಸರ್ತಿ ನೀವು ನೋಡಿದ್ರೆ, ಇನ್ನು ಮಣ್ಣಿನ ಪರೀಕ್ಷೆ ಮಾಡಿದಾಗ 1.5 ಫೂಟ್ ಹಿಡ್ಕೊಂಡು ಏನು ತಳಗ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅದು ಇರ್ತಾವಲ್ಲ, natural micro nutrients, zinc, ferrous, boron, ಅವು ನಮ್ಮ ಬೇರೆಗೆ ಸಿಗತ್ತಿಲ್ಲ.
ಹ್ಞೂ ಹ್ಞೂ,
ನಾವು ಅದಕ್ಕೆ ಆರ್ಟಿಫಿಷಿಯಲ್ ಹಾಕಾತೀವಿ, ನಾವು ತಯಾರು ಮಾಡಿದ ಕೆಮಿಕಲೈಸ ಹಾಕಾತೀವಿ.
okay
ಇದು ಆಳವಾಗಿ ಹೋತಂದ್ರೆ ಬೇರೆ ಕಡೆ ಹೆಚ್ಚಿಗೆ ಆಳವಾಗಿ ಹೋಗ್ತೈತ್ರಿ.
okay
ಅದರಿಂದ ನ್ಯಾಚುರಲ್ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಸಿಗಾಕ ಚಲೋ ಆಕ್ಕವು ಬೆಳಿಗ್ಗೆ.
okay
natural ingredients ಸಿಕ್ಕಿದ ನಂತರ ಬೆಳೆನೂ ಪ್ರಾಪರ್ ಬರ್ತೈತಿ, healthy ಬರ್ತೈತಿ.
okay sir, thank you, thank you sir. ಅಲ್ಲ, ನಮಗೆ ಈಗ ಇಲ್ಲಿ ಮಟ್ಟ ಬಂದು ಅಥಣಿ ಹಾಗೂ ನಿಪ್ಪಾಣಿಯಿಂದ ಬಂದು ನಮ್ಗೆ ಚೆನ್ನಾಗಿ ಮಾಹಿತಿ ಕೊಟ್ಟು ನಮ್ಮ ರೈತರಿಗೆ ಒಂದು ಸಲಹೆ ಸೂಚನೆ ಕೊಟ್ಟಿದ್ದಕ್ಕೆ ನನ್ನ ಸ್ವತಃ ನಾವು Sudhir Katti ವತಿಯಿಂದ ಹಾಗೂ ನಮ್ಮ Sugarcane Kalpavrukshದಿಂದ ತಮಗೆ ತುಂಬ ಧನ್ಯವಾದಗಳು ಸರ್.
Okay sir, thank you, ನಮಸ್ತೆ. ಹಾಂ ರೀ, ಹಾಂ,
Thank you sir.
ನಾವು ನಿಮ್ಮ ಧನ್ಯವಾದ ಮಾಡ್ತೀನಿ ರೀ ಸುಧೀರ್ ಸರ. ಯಾಕಂದ್ರೆ ನಮಗೊಂದು ಪ್ಲ್ಯಾಟ್ಫಾರ್ಮ್ ಕೊಟ್ರಿ ನೀವು ರೈತರಿಗೆ ತಿಳಿಸ್ಬೇಕಾದ್ರೆ ನಿಮ್ಮಿಂದ ಭಾಳಷ್ಟು ರೈತರು ಇದರ ಅನುಕೂಲತೆಯನ್ನು ಪಡ್ಕೋಬೋದು.
ಹೌದು, ಆಲ್ರೆಡಿ.
ಇವತ್ತಿಂದ ನಿಮ್ಮಿಂದ ಒಂದು ದೊಡ್ಡ ರೈತರಿಗೆ ಸಹಾಯ ಏನಾಗ್ಬೋದು ಅಂದ್ರೆ ರೀ, ಇವತ್ತೇನು ರೈತರು ನಾವು ವಿಚಾರ ಮಾಡತ್ತೀವಿ, ಏನು ಮಾಡಿದ್ರು ರೈತಕ್ಕೆ ಒಳಗೆ ಏನಿಲ್ಲ, ಆದ್ರೆ ಆ್ಯಕ್ಚುಲಿ ರೈತಕ್ಕೆ ಒಳಗೇನ ಎಲ್ಲ ಐತಿ.
ಓಕೆ,
ಸರಿಯಾಗಿ ನಾವು ಅದನ್ನ ಪ್ರಾಪರ್ ಯುಟಿಲೈಸ್ ಮಾಡ್ಕೋಬೇಕು. ಅದರ ಸಲುವಾಗಿ ಸುಧೀರ್ ಸರ್ಗೆ ತುಂಬ ತುಂಬ ಧನ್ಯವಾದ.
ಧನ್ಯವಾದ.
ನಮ್ಮ ಶೋರೂಮ್ ಅದಾವ್ರಿ ನಿಪ್ಪಾಣಿ, ಹುಕ್ಕೇರಿ ಮತ್ತು ಅಥಣಿ, ಪದ್ಮಾವತಿ ಅಗ್ರೋ ಹೆಸರಲ್ಲೇ 3 ಶೋರೂಮ್ ಅದಾವ್ರಿ.
ಹಾಂ.
Nipani, Hukkeri, Athani sir.
ನಮ್ಮದು ವಿಶೇಷವಾಗಿ ಕಬ್ಬು ಬೆಳವಣಿಗೆ ಬಗ್ಗೆ ನಾವು ಭಾಳ ಒತ್ತು ಕೊಡ್ತೀವಿ.
Okay sir.
ಈಗ ನಮ್ಮ ಗ್ರೂಪ್ನಲ್ಲಿ ಆಲ್ಮೋಸ್ಟ್ ರೈತರು 30-40 ಟನ್ ಬೆಳೆಯವ್ರು. ನಮ್ಮ ಗ್ರೂಪ್ನಾಗ ಮಿನಿಮಮ್ ಇಲ್ಲಂದ್ರು 60, 70, 80, 100 ಟನ್ ಮಟ್ಟ ಹೋದವ್ರು ಭಾಳ ಮಂದಿ ಅದಾರ.
ಹಾಂ ರೀ. ವಾ, ಡೈರೆಕ್ಟ್ಲಿ ಡಬಲ್ ಆಗೈತೆ ರೀ.
ಡಬಲ್ ಆಗೈತಿ.
ಹಾಂ ರೀ.
ಅದಕ್ಕೆ ಇದು ಒಂದೊಂದು ಅನುಕೂಲ ಆಗಿ ಕೊಡಲಿ.
ಎಸ್ ಸರ್.
ಆಮೇಲೆ ನಿಮ್ಮ ಕಂಪ್ನಿ ವತಿಯಿಂದ ಆಗಲಿ, ಎಲ್ಲೇ ಒಂದು ಡೀಲರ್ ಅಕಸ್ಮಾತ್ ನಿಮ್ಮ ಯಾವ ಡಿಸ್ಟಿಕ್ದಾಗ ಆಗಿದ್ರು ನಿಮ್ಮ ಸಬ್ ಸಾಯ್ಲರ್ ಬಗ್ಗೆ ಒಂದು ಸ್ವಲ್ಪ ಅವ್ರಿಗೆ ಏನು ನಿಮ್ಮ ನಂಬರ್ ಕೊಡ್ರಿ, ಅವ್ರ ಇನ್ಫಾರ್ಮೇಷನ್ ಕೊಡ್ರಿ, ನಿಮ್ಮ ನಂಬರ್ಗೆ ಹಚ್ತಾರು, ನೀವು ಅಲ್ಲಿ ಅರೇಂಜ್ಮೆಂಟ್ ಮಾಡಿ ಕೊಡ್ಬೇಕಾಗ್ತದೆ.
ಹ್ಞೂ ಹ್ಞೂ ಹಾಂ ರೀ. ಹಾಂ ರೀ. ಎಸ್ ರೀ, ಎಸ್ ಸರ್,
ಹಾಂ,
ಸರ್, ನಮ್ಮ ಏರಿಯಾ ಬಂದುಬಿಟ್ರೆ Athani, Hukkeri, Nipani.
ಮಾಡಿಕೊಡೋಣಲ್ಲ ರೀ.
Okay sir.
ಹಾಂ ರೀ.
ಹ್ಞೂ,
ಓಕೆ.
ಅಂದ್ರೆ
ಆಲ್ ಓವರ್ ಇಂಡಿಯಾನಾಗ ಎಲ್ಲ ಕಡೆನೂ ಅವೈಲೇಬಲ್ ಅದಾವೆ ರೀ ಇವು ಲಿಮ್ಕನ್ ಕಂಪ್ನಿದ್ದು.
ಓಕೆ ರೀ.
ಈಗ ನಾವು ಪದ್ಮಾವತಿ ಅಗ್ರೋ ವತಿಯಿಂದ ಅಂದರೆ 3 ಶೋರೂಮ್ ಅಂತೂ ಫಿಕ್ಸ್ ಅದಾವ್ರಿ ಇಲ್ಲಿ.
ಅಲ್ಲ, ಬೈ ಚಾನ್ಸ್ ಅಲ್ಲಿ ಏನರ ಡೀಲರ್ ಕಡೆ ಇರಲಿಲ್ಲ ಅಂದ್ರೆ, ಅಲ್ಲ ಇಲ್ಲಿಂದ ನೀವು ಅವ್ರಿಗೆ ಏನಾರ ಬೈ ಕೊರಿಯರ್ ಅಥವಾ ನಿಮ್ಮದು VRL transport ಇದರಿಂದ ಒಂದು ಕಳಿಸಿ ವ್ಯವಸ್ಥೆ ಮಾಡಿರಿ.
ಅದು ಮಾಡಿಸ್ಕೊಡ್ತೀವಿ ನಾವು, ಮಾಡಿಸ್ಕೊಡ್ತೀವಿ. ಹಾಂ ರೀ. ಎಸ್,
ಆಯಾ ಡೀಲರ್ಶಿಪ್ ಕಡೆಯಿಂದ ನಾವು
ಅಲ್ಲಿ ಅವೈಲೇಬಲ್ ಮಾಡಿಸ್ಕೊಡ್ತೀವಿ ನಾವು.
ಓಕೆ ಸರ್, ಧನ್ಯವಾದಗಳು sir.
Okay, thank you sir, thank you, ಧನ್ಯವಾದ.
Thank you. Thank you.